ಅಂಬಾರಗೋಡ್ಲು ಕಳಸವಳ್ಳಿಯ ಸೇತುವೆ ಶ್ರೀ ಸಿಗಂದೂರು ಚೌಡೇಶ್ವರಿಯ ಸೇತುವೆ ಎಂದು ನಾಮಕರಣ ಮಾಡಲು ಹೊರಟಿರುವುದು ಸಂತಸ ತಂದಿದೆ ಎಂದು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ರತ್ನಾಕರ ವನಗೋಡು ಸಂತಸ ವ್ಯಕ್ತಪಡಿಸಿದ್ದಾರೆ. ಸಿಗಂದೂರು ಸೇತುವೆಯ ಉದ್ಘಾಟನೆ ಸಮಾರಂಭಕ್ಕೆ ರಾಷ್ಟ್ರ ಹಾಗೂ ರಾಜ್ಯ ನಾಯಕರು ಆಗಮಿಸುತ್ತಿದ್ದು, ಸರ್ವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತೆ ಮನವಿ ಮಾಡಿರುತ್ತಾರೆ. ಸಾಗರ ಕ್ಷೇತ್ರದ ಶಾಸಕರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರ ನಡವಳಿಕೆಯ ಬಗ್ಗೆ ಮಾತನಾಡಿದ್ದು ಹೀಗೆ. ಸಾಗರ ಕ್ಷೇತ್ರದ ಶಾಸಕರಾದ ಗೋಪಾಲಕೃಷ್ಣ ಬೇಳೂರು ಹಾಗೂ ಶಿವಮೊಗ್ಗ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂಥ ಮಧು ಬಂಗಾರಪ್ಪನವರ ವಿರುದ್ಧ ಹರಿಹಾಯ್ದ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ರತ್ನಾಕರ ವನಗೋಡು. ಪತ್ರಕರ್ತರನ್ನುದ್ದೇಶಿಸಿ ಮಾತನಾಡಿದ ರತ್ನಾಕರ ವನಗೋಡು, ಗೋಪಾಲಕೃಷ್ಣ ಬೇಳೂರು ಶಾಸಕರ ಸ್ಥಾನಕ್ಕೆ ಅಗೌರವ ಕೊಡುವ ಕೆಲಸ ಮಾಡುತ್ತಿದ್ದಾರೆ. ಎರಡು ಬಾರಿ ಶಾಸಕರಾಗಬೇಕಾದರೆ ಯಡಿಯೂರಪ್ಪನವರ ಆಶೀರ್ವಾದವಿದೆ. ಅಂಥವರ ವಿರುದ್ಧವಾಗಿ ಹಾಗೂ ಎಂಪಿಯ ವಿರುದ್ಧ ಮಾತನಾಡುವುದು ತಪ್ಪು. ಸಮಯ ಬಂದರೆ ಅವರ ಕಾಲನ್ನೇ ಹಿಡಿದು ಅವಕಾಶವಾದಿ ಈ ಗೋಪಾಲಕೃಷ್ಣ ಬೇಳೂರು ಎಂದು ಮಾತನಾಡಿದ್ದು ಯಾಕೆ? ಹಾಗೆಯೇ ಮುಂದುವರೆದು, ಇತ್ತೀಚೆಗೆ ಶಿವಮೊಗ್ಗ ಜಿಲ್ಲಾ ಉಸ್ತುವಾರಿ ಸಚಿವರು ಮನಬಂದಂತೆ ಮಾತನಾಡುತ್ತಿದ್ದಾರೆ. ಬಂಗಾರಪ್ಪನವರನ್ನ ಗೋಪಾಲಕೃಷ್ಣ ಬೇಳೂರಿಗೆ ಹೋಲಿಸುತ್ತಿದ್ದಾರಲ್ವ, ಅವರ ಬಂಗಾರಪ್ಪನವರ ವ್ಯಕ್ತಿತ್ವಕ್ಕೆ ಧಕ್ಕೆ ತರುವಂಥ ಕೆಲಸ ಮಾಡುತ್ತಿದ್ದಾರೆ ಎಂದು ಅಸಮಾಧಾನ ವ್ಯಕ್ತಪಡಿಸಿ ಮಾತನಾಡಿದ್ದಾರೆ.
ಒಂದು ಮನವಿ ಏನಂದರೆ, ಒಂದು ಐತಿಹಾಸಿಕ ಸೇತುವೆ ಹದಿನಾಲ್ಕನೇ ತಾರೀಕಿಗೆ ಉದ್ಘಾಟನೆ ಇರೋದ್ರಿಂದ ಮತ್ತು ಗಡ್ಕರಿಜಿಯವರು ಬರೋದ್ರಿಂದ, ಯಡಿಯೂರಪ್ಪನವ್ರು ಬರೋದ್ರಿಂದ ಸಂಸದರು ಇರ್ತಾರೆ ಮತ್ತು ಜೊತೆಗೆ ಅನೇಕ ಜನ ರಾಜ್ಯ ಸರ್ಕಾರದ ಪ್ರತಿನಿಧಿಗಳು ಬರ್ತಾರೆ. ಈ ಒಂದು ಉದ್ಘಾಟನೆ ಕಾರ್ಯಕ್ರಮಕ್ಕೆ ನೆಹರು ಸ್ಟೇಡಿಯಮ್ಮಲ್ಲಿದೆ, ಬೆಳಗ್ಗೆ ಹತ್ತು ಗಂಟೆಗೆ. ವಾಲಂಟ್ರಿಯಾಗಿ ತಾವೆಲ್ಲರೂ ಇದಕ್ಕೆ ಪಾಲ್ಗೊಳ್ಬೇಕು ಅಂತ ಈ ಮೂಲಕ ಕೇಳಿ ವಿನಂತಿ ಮಾಡ್ಕೊಳ್ತೀನಿ ಸಾರ್ವಜನಿಕರಲ್ಲಿ. ಹದಿನೈದರಿಂದ ಇಪ್ಪತ್ತು ಸಾವಿರ ಜನ ಸೇರೋ ನಿರೀಕ್ಷೆ ಇದೆ. ಇನ್ನೂ ಹೆಚ್ಚಿಗೆ ಆದರೂ ಆಗ್ಬೋದು. ಅಂದರೆ ಈಗ ಶಾಸಕರು ಡಿಸ್ಟ್ರಿಕ್ಟ್ ಮಿನಿಸ್ಟ್ರು ಬ್ಲ್ಯಾಕ್ ಮೇಲ್ ಮಾಡ್ತಾರೆ, ಎಲ್ಲರನ್ನೂ ಮಾಡ್ತಾರೆ. ಅವರಿಗೆಲ್ಲೋ ಯಾವುದೋ ಒಂದು ಟ್ರಾನ್ಸ್ಫರು ಮತ್ತೊಂದು ಯಾವ್ದಾರು ಕೊಡೋದು ಅಂದ್ಕೊಳ್ಳಿ, ಅವ್ರ ವಿರುದ್ಧ ತಿರುಗಿ ಬರ್ತಾರೆ. ಮೊನ್ನೆ ಜಮೀರ್ ಅಹಮದ್ ವಿರುದ್ಧ ಹೇಳಿದ್ರಲ್ಲ, ಅವ್ರು ರಾಜೀನಾಮೆ ಕೊಡೋದು ಒಳ್ಳೇದಂತ. ಅಲ್ಲೇನೋ ಕರೆದು ಏನು ಮಾಡಿದ್ರೆ ಗೊತ್ತಿಲ್ಲ. ಜಮೀರ್ ಅಹಮದ್ ಭಾಳ ದೊಡ್ಡಕ್ಕೆ ಸ್ವಲ್ಪ ಚೆನ್ನಾಗಿದ್ದಾರೆ, ಏನಾದ್ರು ಒಂದು ಸ್ವಲ್ಪ ಸರಿ ಆಗ್ಬೋದು ಅಂತ ನೋಡಿದ್ರೇನೋ, ಅದು ಹೆಂಗೆ ಸರಿ ಅಂತ ನಂಗೆ ಗೊತ್ತಿಲ್ಲ. ಹಾಗಾಗಿ ಈ ರೀತಿಯ ಬ್ಲ್ಯಾಕ್ ಮೇಲ್ ಮಾಡಿ ಶಾಸಕ ಸ್ಥಾನಕ್ಕೆ ಅಗೌರವ ಮಾಡೋ ಅಂಥ ಕೆಲಸ, ಅದು ಸಾಗರದಂಥ ಕ್ಷೇತ್ರದ ಶಾಸಕರು ಇದನ್ನು ಕೈ ಬಿಡಬೇಕು. ಮುಂದಿನ ದಿನಗಳಲ್ಲಿ ಜನರ ಪರವಾಗಿ ಕಾಳಜಿ ವಹಿಸಿ ಮಾಡೋಂಥ ಕೆಲಸ ಮಾಡಬೇಕು. ನಾವು ಮುಂದಿನ ದಿನಗಳಲ್ಲಿ ಹಾಲಪ್ಪನವರು ಇದ್ದಾರೆ, ಅವರು ಈ ಕ್ಷೇತ್ರದ ಬಗ್ಗೆ ಕಾಳಜಿನೂ ಇದ್ದಂಥವ್ರು, ಅಧಿಕಾರ ಇರಲಿ ಬಿಡಲಿ ಬದ್ಧತೆ ಇದ್ದಂಥವ್ರು, ಅವ್ರ ಮುಖಾಂತರ ಹೋರಾಟ ಮಾಡಿ ನ್ಯಾಯ ಕೊಡಿಸೋಂಥ ಕೆಲಸ ಮಾಡ್ತು. ಮತ್ತು ನಮಗೆ ಈ ಸಂಸದರಂತೂ ಇದ್ದಾರೆ, ಕೇಂದ್ರ ಸರ್ಕಾರದಿಂದ ಹಣವನ್ನು ತಂದು ರಾಜ್ಯ ಸರ್ಕಾರದಲ್ಲೂ ಸಹ ಅವರು ಹೇಳಿ ಒಂದಿಷ್ಟು ಅನುದಾನ ತರೋಂಥ ಶಕ್ತಿ ಇದೆ. ಅವ್ರ ಬಗ್ಗೆ ರಾಜ್ಯ ಸರ್ಕಾರದಲ್ಲಿ ಯಾರೇ ಮಂತ್ರಿಗಳು ಮುಖ್ಯಮಂತ್ರಿ ಇದ್ದರೂ ಸಹ ನಮ್ಮ ಶಿವಮೊಗ್ಗ ಜಿಲ್ಲೆಯ ಸಂಸದರ ಬಗ್ಗೆ ಒಂದು ಗೌರವ ಇದೆ.
ಬಗ್ಗೆ ಇವರು ಸಹ ಎಲ್ಲರನ್ನೂ ಸಹ ಆ ವ್ಯಕ್ತಿತ್ವ ನೋಡಿ ಅವ್ರ ಅವ್ರಿಗೆ ಗೌರವ ಕೊಟ್ಟು ರಾಜಕೀಯ ಮಾಡೋಂಥ ಒಬ್ಬ ಸಂಸದರು. ಹಾಗಾಗಿ ಇವ್ರ ಬಗ್ಗೆ ಗೌರವ ಇರೋದ್ರಿಂದ ನಮ್ಮ ನಮ್ಮ ಕ್ಷೇತ್ರಕ್ಕೆ ಒಂದಿಷ್ಟು ಅನುದಾನಗಳು ಹೆಚ್ಚಾಗಿ ಬರ್ತಾ ಇದೆ, ಅನುಕೂಲನೂ ಆಗುತ್ತೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಒಂದು ಅಭಿವೃದ್ಧಿ ಮಾಡೋಂಥ ಕೆಲಸ ಅವ್ರ ಜೊತೆ ಸೇರಿ ನಮ್ಮ ಕ್ಷೇತ್ರಕ್ಕೂ ಮಾಡೋಂಥ ಕೆಲಸ ನಾವೆಲ್ಲರೂ ಮಾಡ್ತೀವಿ. ಏನು ಮುಳುಗಡೆ ಆಗಿ, ಶರಾವತಿ ಮುಳುಗಡೆ ಆಗಿ ಆಚೆ ಕಡೆ ಬ್ಯಾಕ್ವರ್ಡ್ ತುಮ್ರೆಯಲ್ಲಿ ಕೆಲವು ಈ ಕಡೆ ಮುಳುಗಡೆ ಆಗಿ ಹೋದವರು ಇದ್ದರು, ಮತ್ತು ಆ ಭಾಗದಲ್ಲಿ ಶಾಶ್ವತವಾಗಿ ಇದ್ದಂಥವ್ರು ಇದ್ದರು. ಆದರೆ ಅವ್ರಿಗೆ ಸುಮಾರು ಒಂದು ಅರವತ್ತೈದು ಎಪ್ಪತ್ತು ವರ್ಷದಿಂದ ಇವತ್ತು ಸಾಗರಕ್ಕೆ ಬರಬೇಕು ಅಂದರೆ ಅಥವಾ ಬೇರೆ ಕಡೆ ಹೋಗ್ಬೇಕು ಅಂದರೆ ಎಲ್ಲೋ ಒಂದು ಕಡೆ ಮೂವತ್ತು ನಲವತ್ತು ಕಿಲೋಮೀಟ್ರ್ ಸುತ್ತಾಕಿ ಬರಬೇಕಾಗಿತ್ತು. ಇಲ್ಲಾಂದರೆ ಹಗಲೇ ಲಾಂಚಿಗೆ ಕಾದು ಬೆಳಗ್ಗೆ ಒಂಬತ್ತುವರೆಯಿಂದ ಸಂಜೆ ಐದು ಗಂಟೆ ತನಕ ಮಾತ್ರ ಇತ್ತು. ಇಂಥ ಸಂದರ್ಭದಲ್ಲಿ ಅನೇಕ ಜನ ಪಾಪ ಆ ಭಾಗದವರು ಜನಪ್ರತಿನಿಧಿಗಳಿಗೆ ಸಾಕಷ್ಟು ಮನವಿ ಮಾಡಿದರು, ಇವರು ಇಲ್ಲೊಂದು ಸೇತುವೆ ಮಾಡಬೇಕು ಅಂತೇಳಿ. ಆದರೆ ಭಾಳ ವರ್ಷಗಳಿಂದ ಆದರೂ ಸಹ ಅದು ಆಗಿರಲ್ಲ. ಆದರೆ ಇತ್ತೀಚಿನ ನಮ್ಮ ನಾಯಕರಾದ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದ ನಂತರ, ನಮ್ಮ ಬಿ ವೈ ರಾಘವೇಂದ್ರ ಅವರು ಎಂ ಪಿ ಆದ ನಂತರ ಅದಕ್ಕೆಲ್ಲೋ ಒಂದು ಕಡೆ ಚಾಲನೆ ಕೊಟ್ಟರು. ಅದನ್ನು ಯಾಕೆ ಮಾಡೋಕ್ಕಾಗಲ್ಲ, ಮಾಡ್ಬೋದು, ಇಷ್ಟು ಜನರಿಗೆ ಇಷ್ಟು ಸಮಸ್ಯೆ ಇದೆಯಲ್ಲ, ಹೆಚ್ಚು ಕಮ್ಮಿ ಸುಮಾರು ಒಂದು ಹದಿನೈದು ಇಪ್ಪತ್ತು ಸಾವಿರ ಜನರಿಗೆ ಅದು ಸಮಸ್ಯೆ ಆಗಿತ್ತು. ಅಂಥ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರಕ್ಕೆ ಗಮನಕ್ಕೆ ತಂದು, ಗಡ್ಕರಿ ಅವರು ಗಮನಕ್ಕೆ ತಂದು, ಅವರು ರಾಷ್ಟ್ರೀಯ ಹೆದ್ದಾರಿ ಮಿನಿಸ್ಟರ್ ಆದಂಥ ಸಂದರ್ಭದಲ್ಲಿ ಈಗಲೂ ಸಹ ಅವರು ಇದ್ದಾರೆ. ಅವರು ಗಮನಕ್ಕೆ ತಂದಾಗ ಅವರು ಇವರ ಒಂದು ಒತ್ತಾಯಕ್ಕೆ ಮಣಿದು, ಯಾಕಂದರೆ ಭಾಳ ಪ್ರೆಷರ್ ಹಾಕಿದ್ರು. ಯಾಕಂದರೆ ಕೇವಲ ಒಂದೂವರೆ ಕಿಲೋಮೀಟ್ರು ಎರಡು ಕಿಲೋಮೀಟ್ರಿಗೆ ಸುಮಾರು ನಾನ್ನೂರೈವತ್ತು ಕೋಟಿ ರೂಪಾಯಿಗಿಂತ ಹೆಚ್ಚು ಖರ್ಚಾಗಿದೆ. ಅಂಥ ಒಂದು ಅನುದಾನವನ್ನು ತಂದು, ಯಾಕಂದರೆ ಅದರಲ್ಲಿ ಲಾಭ ಇಲ್ಲ, ಆದರೂ ಸಹ ಆ ಜನ ವಂಚಿತರು ಆಗಬಾರ್ದು ಅನ್ನೋದಕ್ಕಾಗಿ ಇವತ್ತು ಸಂಸದರ ಪ್ರಯತ್ನ, ಯಡಿಯೂರಪ್ಪನವರ ಒಂದು ಪ್ರಯತ್ನ, ಮತ್ತು ಈ ಸ್ಥಳೀಯವಾಗಿ ಕಾಗೋಡು ತಿಮ್ಮಪ್ಪನವರು ಮತ್ತು ಹಾಲಪ್ಪನವರ ಒಂದು ಸಹಕಾರದೊಂದಿಗೆ ಇವತ್ತು ಸೇತುವೆ ಆಗಿ ಹದಿನಾಲ್ಕನೇ ತಾರೀಕಿಗೆ ಉದ್ಘಾಟನೆ ಇದೆ. ಅದ್ರ ಜೊತೆಗೆ ಅವರಿಗೆ ನಾನು ಈ ಮುಖಾಂತರ ಆ ಭಾಗದ ಜನರ ಪರವಾಗಿ, ಈ ಕ್ಷೇತ್ರದ ಪರವಾಗಿ ನಾವು ಅವರಿಗೆ ಅಭಿನಂದಿಸ್ತೀವಿ. ಇನ್ನೊಂದು ಕಡೆ ಒಂದು ಬದ್ಧತೆ ಇದ್ದಂಥ ನಾಯಕರುಗಳು. ಹಾಗಾಗಿ ಅದಕ್ಕೆ ನಮಗೆ ಈ ಶಿವಮೊಗ್ಗ ಜಿಲ್ಲೆಯಲ್ಲಿ ಒಬ್ಬ ಲೋಕಸಭಾ ಸದಸ್ಯರು ಇಂತಿಂಥ ಇಂಥ ದೊಡ್ಡ ದೊಡ್ಡ ಕಾಮಗಾರಿಗಳಿಗೆ ಕೇಂದ್ರ ಸರ್ಕಾರದ ಅನುದಾನಗಳು ಬೇಕಾದಾಗ ಅದಕ್ಕೆ ಪ್ರಯತ್ನ ಪಡೋಂಥ ಸಂಸದರು ಸಿಕ್ಕಿದ್ದಕ್ಕಾಗಿ ಇಂಥವನ್ನ ಇಂಥವೆಲ್ಲ ಯಶಸ್ವಿ ಆಗಿದ್ದಾವೆ ನಮಗೆ ಇವತ್ತು. ಹಾಗಾಗಿ ಅಂಥ ಸಂಸದರನ್ನ ನಾವು ಇವತ್ತು ಆಯ್ಕೆ ಮಾಡಿದ್ದಕ್ಕೆ ಇಂಥವನ್ನೆಲ್ಲ ನಾವು ಇವತ್ತು ಕನಸು ನೆನಸು ಆಗ್ತಾ ಇದೆ ಇವತ್ತು ಸೇತುವೆಗಳನ್ನು.
ಇಂಥ ಒಂದಲ್ಲ, ಇವತ್ತು ಏರ್ಪೋರ್ಟು ಕಟ್ಟಿದ್ದಾರೆ. ಶಿವಮೊಗ್ಗದಂತಲ್ಲಿ ಏರ್ಪೋರ್ಟ್ ಸಮೇತ ಕನಸಿನಲ್ಲಿ ಇರಲ್ಲ ಅಂಥ ಏರ್ಪೋರ್ಟ್ ಸಮೇತ ಕಟ್ಟಿದ್ದಾರೆ. ರೈಲು ಒಂದು ಹೋಗೋ ಅಂಥವು ಐದಾರು ರೈಲು ಹೋಗಂಗೆ ಮಾಡಿದ್ದಾರೆ. ಹಾಗಾಗಿ ಇವತ್ತಿನ ಸ್ಟೇಟ್ಮೆಂಟ್ ನೋಡಿದೆ, ಒಂದೇ ಭಾರತನ ರೈಲು ಸಹ ಶಿವಮೊಗ್ಗದಿಂದ ಎಲ್ಲ ಕಡೆಯೂ ಪ್ರಾರಂಭ ಆಗುತ್ತೆ ಮುಂದಿನ ದಿನಗಳಲ್ಲಿ ಅಂತೇಳಿ. ಹೀಗಾಗಿ ಅವರ ಅಭಿವೃದ್ಧಿ ಬಗ್ಗೆ ಅವ್ರ ಅಭಿವೃದ್ಧಿ ಬಗ್ಗೆ ಚಿಂತನೆ ಮತ್ತು ಅಭಿವೃದ್ಧಿ ಮಾಡಿ ಸಾಬೀತುಪಡಿಸಿದ್ದಾರೆ. ಹಾಗಾಗಿ ಅಂಥವ್ರ ಬಗ್ಗೆ ಹೇಳೋಕ್ಕೆ ಈಗಿನ ಇಲ್ಲಿನ ಶಾಸಕರಿಗೆ ಯಾವುದೇ ನೈತಿಕತೆ ಇಲ್ಲ. ಈಗ ಆನಂದಪುರದಲ್ಲಿ ರೈಲ್ವೆ ಸ್ಟೇಷನ್ನಲ್ಲಿ ನಾವು ಈಗ ಮೊನ್ನೆ ಹೋದಾಗ ಫ್ಲೈಓವರಿಂದ ಒಂದು ಭಾಳ ಸಮಸ್ಯೆ ಇತ್ತು. ಅದನ್ನು ಅವ್ರೇನು ಎಂ ಪಿ ಅವರು ನಾವು ಯಾರೂ ಅವ್ರ ಗಮನಕ್ಕೆ ತಂದಿರಲಿಲ್ಲ. ಆದರೂ ಸಹ ಎಲ್ಲೋ ಒಂದು ಕಡೆ ನಮ್ಮ ನಾಯಕರು ಹಾಲಪ್ಪನವ್ರು ಅವ್ರ ಗಮನಕ್ಕೆ ತಂದಿದ್ರೇನ ಎರಡು ಕೋಟಿ ಐವತ್ನಾಲ್ಕು ಲಕ್ಷ ರೂಪಾಯಿ ಈಗ ಆಲ್ರೆಡಿ ಶಾಂಕ್ಷನ್ ಆಗಿ ಟೆಂಡ್ರಿಗೆ ಹೋಗಿದೆ ಇಲ್ಲಿ. ಹಾಗಾಗಿ ಈ ರೀತಿಯ ಅನೇಕ ಯೋಜನೆಗಳು ಕೇಂದ್ರ ಸರ್ಕಾರದಿಂದ ಬರೋ ಅಂಥ ಯೋಜನೆಗಳನ್ನು ತಂದು ಕೆಲಸ ಮಾಡಿ ಸಾಬೀತುಪಡಿಸಿದ್ದಾರೆ. ಮತ್ತು ರಾಜ್ಯ ಸರ್ಕಾರದಿಂದ ಏನೇನು ಕೊಡಬೇಕು ಅದನ್ನು ಸಹ ಸಮುದಾಯ ಎಲ್ಲ ಸಮುದಾಯಗಳಿಗೂ ಸಹ ಯೋಜನೆಗಳನ್ನು ತಂದು ಕೊಟ್ಟು ಅವರು ಇವತ್ತು ಜನಪ್ರಿಯ ಸಂಸದರಾಗಿದ್ದಾರೆ. ಹಾಗಾಗಿ ಅವರು ಇವತ್ತು ನಾಲ್ಕನೇ ಬಾರಿಗೆ ಆಯ್ಕೆ ಆಗಿದ್ದು ಅತಿ ಹೆಚ್ಚಿನ ಲೀಡಲ್ಲಿ. ಅಂಥವ್ರ ಬಗ್ಗೆ ಅಟ್ಲೀಸ್ಟು ಈ ಥರ ಒಂದು ಕೆಲಸ ಮಾಡಿ ಸಾಬೀತುಪಡಿಸಿದ್ದಾರೆ, ಅವ್ರಿಗೆ ನಾವು ಸ್ವಾಗತ ಕೋರಬೇಕು ಅಂತ ಹೇಳಿ ಅಥವಾ ಅವ್ರಿಗೆ ಅಭಿನಂದನೆ ಸಲ್ಲಿಸ್ಬೇಕು ಅಂತ ಅನ್ನೋದಿಲ್ಲ. ಇವ್ರು ಹೋಗಿ ಇವ್ರು ಹೋಗಿ ಬಂದು ನೋಡಿ ಡೇಟ್ ಆದಮೇಲೆ ಹದಿನಾಲ್ಕಕ್ಕೆ ಎಲ್ಲರೂ ಮಾಡಿಲ್ಲ ಅಂದರೆ ನಾನೇ ಉದ್ಘಾಟನೆ ಮಾಡಿ ಹಾಗೆ ಬಿಡ್ತೀನಿ ಅಂತೇಳಿ ಹೇಳಿದ್ದಾರೆ. ಎಲ್ಲೋ ಒಂದು ಕಡೆ ಒಬ್ಬ ಆ ಶಾಸಕ ಸ್ಥಾನಕ್ಕೆ ಅದು ಗೌರವನೇ, ಆ ಗೌರವ ತಕ್ಕಂತೆಲ್ಲಾರು ಅಟ್ಲೀಸ್ಟ್ ಮಾತಾಡ್ಬೇಕಲ್ಲ. ಒಂದು ಏಜಿನ ತಕ್ಕಾಗಿ, ಒಂದು ಆ ಸ್ಥಾನಕ್ಕೆ ತಕ್ಕಾಗಿ, ಅವು ಎರಡೂ ಸಹ ಅವ್ರ ಹತ್ರ ಇಲ್ಲ. ಹಾಗಾಗಿ ಮಾಡಿದರೆ ಅದನ್ನು ಖಂಡಿಸ್ತು. ಈ ಹಾಲಪ್ಪನವ್ರ ಬಗ್ಗೆ ಆಗಲಿ ಅಥವಾ ಎಂ ಪಿ ಅವ್ರ ಬಗ್ಗೆ ಆಗಲಿ ಸುಮ್ಮ ಸುಮ್ಮನೆ ಹಗುರವಾಗಿ ಮಾತಾಡಿದ್ರೆ ನಾವು ಅದನ್ನು ಖಂಡಿಸ್ತು. ಮತ್ತು ನಮ್ಮ ನಾವು ಒತ್ತಿಡಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಮಾತ್ರ ನಾವು ಅವ್ರ ಸಹಕಾರ ತಗೊಳ್ಬೇಕು. ಯಾಕಂದರೆ ಎಂ ಪಿ ಅವರು ಇವತ್ತು ನಮ್ಮ ಸಂಸದರು ಸಾಕಷ್ಟು ಕೇಂದ್ರ ಸರ್ಕಾರದ ಅನುದಾನ ತರ್ತಾರೆ. ಅವ್ರ ಜೊತೆಗೂ ಸಹ ಇವ್ರು ಏನಾದ್ರು ಒಂದು ವೇಳೆ ಇಲ್ಲ ನಾವು ಇಂತಿಂಥ ಕೆಲಸ ಮಾಡಬೇಕು, ನಾನು ಕ ಸಹ ರಾಜ್ಯ ಸರ್ಕಾರದಿಂದ ಕೈ ಜೋಡಿಸ್ತೀನಿ, ನೀವು ಸಹ ನಮ್ಮ ಜೊತೆ ಕೈ ಜೋಡಿಸ್ಬೇಕು ಅಂದರೆ ಈ ಕ್ಷೇತ್ರ ಅಭಿವೃದ್ಧಿ ಆಗ ಆಗುತ್ತೆ. ಹಾಗಾಗಿ ಇವರು ಯಡಿಯೂರಪ್ಪನವ್ರ ಫ್ಯಾಮಿಲಿಯಿಂದನೇ ಎರಡು ಸರಿ ಎಮ್ ಎಲ್ ಎ ಆಗಿ ಎಲ್ಲ ಆಗಿ ಮತ್ತೆ ಯಡಿಯೂರಪ್ಪನವ್ರ ಬಗ್ಗೆ ಮಾತಾಡ್ತಾರೆ, ಸಂಸದರ ಬಗ್ಗೆ ಮಾತಾಡ್ತಾರೆ. ಮತ್ತು ನಾಳೆ ಬೆಳಗ್ಗೆ ಎಲ್ಲರೂ ಅನುಕೂಲ ಬೇಕು ಅಂತ ಹೇಳಿದ್ರೆ ಮತ್ತೆ ಹೋಗಿ ಅವ್ರ ಕಾಲು ಹಿಡಿದ್ರು ಹಿಡಿದ್ರೆ ಇಲ್ಲ ನನಗೆ ಮತ್ತೆ ಅವಕಾಶ ಮಾಡಿಕೊಡ್ರಿ ಅಂತೇಳಿ. ಹಾಗಾಗಿ ಈ ಅವಕಾಶವಾದಿಗಳು ಇದೇ ರೀತಿಯಲ್ಲಿ ಈ ರೀತಿಯ ಅವಕಾಶವಾದಿಗಳ ಹೇಳಿಕೆಗಳನ್ನು ಹೇಳೋದು ಬಿಡಬೇಕು. ನೀವೇನು ಮಾಡಿದಿರಿ, ಏನು ಅಭಿವೃದ್ಧಿ ಮಾಡಿದಿರಿ ಅಂತ ಈ ಕ್ಷೇತ್ರದ ಜನರಿಗೆ ಗೊತ್ತಿದೆ. ಈ ಕ್ಷೇತ್ರಕ್ಕೆ ಈಗ ಎಷ್ಟು ಸಮಸ್ಯೆಗಳಿದೆ ಅಂತೇಳಿ ಜನರಿಗೆ ಗೊತ್ತಿದೆ. ಆದರೆ ಇದನ್ನು ಯಾರೂ ಸಹ ಇವ್ರು ಯಾರೂ ಸಹ ಅಲ್ಲಿ ಸರ್ಕಾರದಿಂದ ಹೇಳಿ ಯಾವುದು ಜನರ ಸಮಸ್ಯೆ ನಿವಾರಣೆ ಮಾಡಿಲ್ಲ. ಇವತ್ತು ಫಾರೆಸ್ಟ್ ಇರ್ಬೋದು, ರೆವಿನ್ಯೂ ಇರ್ಬೋದು, ಹಲವಾರು ಇರ್ಬೋದು. ಈ ಉದಾಹರಣೆ ಈಗಿನ ಫಾರೆಸ್ಟ್ ಮಿನಿಸ್ಟ್ರ್ ಇದ್ದಾರೆ, ಅವರಂತೂ ಅವರೇ ಹೇಳ್ತಾರೆ, ಒಂದು ಸಣ್ಣ ರೈತರೇನೋ ತೊಂದರೆ ಕೊಟ್ಟರೆ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡೋದು, ಅಮಾನತು ಮಾಡೋದು ಅಂತ. ಈ ಇಂಥ ಫಾರೆಸ್ಟ್ ಮಿನಿಸ್ಟ್ರಿಂದ ಇಡೀ ನಮ್ಮ ರಾಜ್ಯದಲ್ಲಿ ರೈತರಿಗೆ ಭಾಳ ಕಿರುಕುಳ ಆಗಿದೆ. ಹಾಗಾಗಿ ಅದನ್ನು ನಮ್ಮ ಮುಂದಿನ ದಿನಗಳಲ್ಲಿ ನಮ್ಮ ಪಕ್ಷದಿಂದ ಹೋರಾಟ ಮಾಡೋಂಥ ಕೆಲಸ ನಾವು ಮಾಡ್ತೀವಿ. ಆದರೆ ಈ ಕ್ಷೇತ್ರದ ಶಾಸಕರು ಮತ್ತು ಈ ರೀತಿಯಲ್ಲಿ ಹಗುರವಾಗಿ ಮಾತಾಡಬಾರ್ದು. ಅದ್ರ ಜೊತೆಗೆ ನಮ್ಮ ಡಿಸ್ಟಿಕ್ ಮಿನಿಸ್ಟ್ರು ಎಲ್ಲೋ ಒಂದು ಕಡೆ ಅವರಿಗೆ ಮಾಜಿ ಮುಖ್ಯಮಂತ್ರಿಗಳ ಬಂಗಾರಪ್ಪನವರ ಮಕ್ಕಳು ಅನ್ನೋದು ಒಂದು ಗೌರವ ಇತ್ತು. ಆದರೆ ಅವರು ಏನು ಇತ್ತೀಚಿನ ದಿನಗಳ ಜೊತೆ ಇವ್ರ ಜೊತೆ ಸೇರ್ಕೊಂಡು ಅವರು ಯಾಕೆ ಹಾಗೆ ಆಗಿದ್ದಾರೆ, ಅವ್ರು ಏನು ಹೇಳ್ತಾರೆ ಅಂತ ಅವರಿಗೂ ಗೊತ್ತಿಲ್ಲ. ಯಾಕೆಂದರೆ ಈ ಶಾಸಕರು ಗೆದ್ದು ಮೂರೇ ತಿಂಗಳಿಗೆ ಈ ಡಿಸ್ಟಿಕ್ ಮಿನಿಸ್ಟ್ರು ಯಾರು ಅಂತ ಗೊತ್ತಿಲ್ಲ ಅಂತ ಹೇಳಿದಂಥವ್ರು, ಯಾರ್ಯಾರಪ್ಪ ಮಧು ಬಂಗಾರಪ್ಪ ಅಂದರೆ ಯಾರು ಅಂತ ನಂಗೆ ಗೊತ್ತಿಲ್ಲ ಅಂತ ಹೇಳಿದರು. ಅಂಥವ್ರು ಮತ್ತೆ ಪಕ್ಕಕ್ಕೆ ಕೂರಿಸಿಕೊಂಡು ನಮ್ಮ ಬಂಗಾರಪ್ಪನವ್ರನ್ನ ನಮ್ಮ ತಂದೆಯವ್ರನ್ನ ರೂಪದಲ್ಲಿ ಇವ್ರು ನೋಡಬೇಕು ಅಂತ ಹೇಳ್ತಾರೆ. ಅದು ಯಾವ ರೀತಿಯ ಚಿಂತನೆಗಳು ಇವರು, ಯಾವ ರೀತಿಯ ಯೋಚನೆಗಳು, ಅಧಿಕಾರಕ್ಕೆ ಹೆಂಗೆ ಹೇಳ್ತಾರೋ, ಅವರು ಖುಷಿ ಪಡ್ಸೋಕೋ ಅಥವಾ ವ್ಯಂಗ್ಯವಾಗಿ ಹೇಳ್ತಾರೋ ಅನ್ನೋದ್ರ ಬಗ್ಗೆನೂ ನಮಗೆ ಗೊತ್ತಿಲ್ಲ. ಆದರೆ ಜನ ಅದನ್ನು ಗಮನಿಸ್ತಾ ಇದ್ದಾರೆ. ಮಧು ಬಂಗಾರಪ್ಪನವರು ಮುಂದಿನ ದಿನಗಳಲ್ಲಿ ಅವರ ತಂದೆಯರಿಗೆ ಯಾರೇ ಆಗಲಿ ಈ ಕ್ಷೇತ್ರದಲ್ಲಿ ಯಡಿಯೂರಪ್ಪನವ್ರು ಯಡಿಯೂರಪ್ಪನವರೇ ಜಾಸ್ತಿ, ಬಂಗಾರಪ್ಪನವ್ರು ಬಂಗಾರಪ್ಪನವರೇ, ಕಾಗೋಡು ತಿಮ್ಮಪ್ಪನವ್ರು ಕಾಗೋಡು ತಿಮ್ಮಪ್ಪನವರೇ, ರಾಘಣ್ಣ ರಾಘಣ್ಣರೇ, ಹಾಗೆ ಅವರವರೇ ಆದಂಥ ಒಂದು ವ್ಯಕ್ತಿತ್ವ ಇರುತ್ತೆ. ಆದರೆ ಇಂಥವ್ರಿಗೆ ಹೋಗಿ ಎಲ್ಲೋ ಒಂದು ಕಡೆ ಡಿಸ್ಟಿಕ್ ಮಿನಿಸ್ಟರ್ ಯಾರು, ಮಧು ಬಂಗಾರಪ್ಪನ ಯಾರೋ ಏನಂತ ಗೊತ್ತಿಲ್ಲ ಅಂದವ್ರನ್ನ ಮತ್ತೆ ಪಕ್ಕಕ್ಕೆ ಕೂರಿಸಿದ ಆ ಥರ ಹೇಳ್ತಾರೆ ಅಂದರೆ ನಮಗೆಲ್ಲ ಎಲ್ಲೋ ಒಂದು ಕಡೆ ಸಾರ್ವಜನಿಕರಿಗೆ, ಅವರ ಅಭಿಮಾನಿಗಳಿಗೆ ತಲೆ ತಗ್ಗಿಸುವಂಥ ಕೆಲಸ ಡಿಸ್ಟಿಕ್ ಮಿನಿಸ್ಟ್ರು ಮಾಡಬಾರ್ದು.
ಈ ಸಂದರ್ಭದಲ್ಲಿ ಆನಂದಪುರ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಗುರುರಾಜ್, ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಮೋಹನ್ ಕುಮಾರ್, ಬಿಜೆಪಿ ಶಕ್ತಿ ಕೇಂದ್ರದ ಅಧ್ಯಕ್ಷ ಶಾಂತಕುಮಾರ್ ಹಾಗೂ ಜಾನಪದ ಕಲಾವಿದ ಮಂಜಪ್ಪ ಉಪಸ್ಥಿತರಿದ್ದರು.